ವಿಜಯಪುರ ಜಿಲ್ಲೆಯ ಜಾತ್ರೆಯಲ್ಲಿ ರೋಮಾಂಚನಗೊಳಿಸಿದ ಕಸರತ್ತಿನ ಸ್ಪರ್ಧೆ ಮತ್ತು ಎರಡು ದಿನಗಳ ಕಾಲ ನಡೆದಂಥ ಕುಸ್ತಿಗಳು. ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಜಾತ್ರೆಯಲ್ಲಿ ಕಸರತ್ತಿನ ಹಾಗೂ ಭಾರ ಎತ್ತುವ ಶಕ್ತಿ ಪ್ರದರ್ಶನ ನೆರೆದಿದ್ದ ಜನರನ್ನು ರೋಮಾಂಚನಗೊಳಿಸಿತು. ಬಸವೇಶ್ವರ ದೇವಾಲಯ ಪಕ್ಕದಲ್ಲಿರುವ ನ್ಯೂ ಇಂಟರ್ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ನಡೆದ ಕಸರತ್ತಿನ ಸ್ಪರ್ಧೆಯಲ್ಲಿ ಮಹಾರಾಷ್ಟ್ರ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಜಟ್ಟಿಗಳು ಭಾರವಾದ ಗುಂಡುಕಲ್ಲು, ಉಸುಕಿನ ಚೀಲ ಸಂಗ್ರಹಣೆ, ಕಲ್ಲನ್ನು ಒಂದೇ ಕೈಯಲ್ಲಿ ಎತ್ತುವ ಮೂಲಕ ಸಾಹಸ ಪ್ರದರ್ಶಿಸಿದರು. ಕಸರತ್ತಿನ ಸ್ಪರ್ಧೆಗಳನ್ನು ನೋಡಲು ಆಗಮಿಸಿದ ಅಪಾರ ಸಂಖ್ಯೆಯ ಜನರು ಸಿಳ್ಳೆ ಕೇಕೆ ಹಾಕಿ ಸ್ಪರ್ಧಾಳುಗಳನ್ನು ಹುರಿದುಂಬಿಸಿದರು. ಭಾರ ಎತ್ತುವ ಸ್ಪರ್ಧೆಯಲ್ಲಿ ವಿಜೇತರಾದ ಪೈಲ್ವಾನ್ರ ಕೈಗೆ ಬೆಳ್ಳಿ ಖಡ್ಗ ಕೊಟ್ಟು ಸನ್ಮಾನಿಸಿ ಗೌರವಿಸಲಾಯಿತು. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಸೊಗಡಿನ ಕ್ರೀಡೆಗಳು ಮರೆಯಾಗುತ್ತಿವೆ. ಗ್ರಾಮೀಣ ಭಾಗದ ಜಾತ್ರೆ ಆಚರಣೆಗಳಲ್ಲಿ ಮಾತ್ರ ಇಂತಹ ಕ್ರೀಡೆಗಳನ್ನು ಕಾಣಬಹುದಾಗಿದೆ.
ತಮ್ಮ ಸಂಕ್ರಾಂತಿ ಕಲ್ಲ ನಟ್
ತೊಗೊಂಬಿಡೋಣ ಕ್ಯಾಮ್ರಾಮ್ಯಾನ್ ಹಾಕಿ. ನಾನು ಲೋಗಡೆ ಮಾತಾಡಕತ್ತೀನಿ, ನಾ ವಿಡಿಯೋ ಮಾಡ್ತೀನಿ. ಹೆಂಗಾರ ಖಾಲಿ ಇರ್ತೀನಿ. ಹ್ಞೂ ಹ್ಞೂ ಹ್ಞೂ
ನೋಡ್ಕೊಳ್ಳೋದು. ಆ ಈ ಸದ್ದಿನ ಇದೆ ನಮ್ಮ ಜಾತ್ರಾ ಕಮಿಟಿಯವರ ಅಧ್ಯಕ್ಷರು ಕೈ ಹಿಡ್ದಾರಲ್ಲ, ಈಚೆಗಡೆ ಬಲಕಿಂದು ಸಂಕ, ಎಡಕಿಂದು ಮಕ್ಕಣಾಪುರ. ಬನಗಡ ಕಡೆ ಕೂಡ್ಸಿ ಹೋಗಿ ಗಂಡ್ ಗಬ್ರು ಹಿಡ್ಸು. ಹೊಡಿ, ಕೈ ಬಿಡು. ಮತ್ತೆ ಹೆಂಗ್ ಹಿಡಿ ಸೊಡ್ಡ ಹೊಡಿ.
ಹ್ಞೂ ಯಾವ ಊರು ನಿಮ್ಮದು?
ನಮ್ಮದು ಗಾಡ್ಯಾಳ ಸರ್.
ಹ್ಞೂ.
ನಾವು ಗಾಡ್ಯಾಳ ನಮ್ದು ಗಾಡ್ಯಾಳ ಅದ ರೀ. ಗಾಡ್ಯಾಳದಿಂದ ಒಂದು ಎರಡು ಮೂರು ವರ್ಷ ಆಯ್ತು ಬರ್ಲಕತ್ತಿದ್ದೇವೆ ರೀ. ಇಲ್ಲೆಲ್ಲ ಚಲೋ ವ್ಯವಸ್ಥೆ ಅದ ರೀ. ಒಂದು ಕುಸ್ತಿ ಸಾವಿರ ಎರಡು ಮೂರು ಸಾವಿರ ಮಾಡ್ತಾರೆ ರೀ.
ಹಚ್ಚದವ್ರು ಜರ ನೋಡ್ಬೇಕ್ರಿ, ಕುಸ್ತಿ ಹಚ್ಚದವ್ರು.
ಮತ್ತೇನದ ರಾತ್ರಿ ಊಟದ ವ್ಯವಸ್ಥೆ, ರೂಮಿನ ವ್ಯವಸ್ಥೆ ಎಲ್ಲ ಮಾಡ್ತಾರೆ ರೀ. ಮತ್ತೇನದ ನಮ್ಮದು ಬಿಜಾಪುರ ಜಿಲ್ಲೆ ಅದ ರೀ.
ಯಾವ ಯಾವ ಜಿಲ್ಲಾ ಅದು?
ಮತ್ತೇನದ ತಾಲೂಕು ಇಂಡಿ ರೀ. ಒಂದು ಎರಡು ಮೂರು ಸಾವಿರ ಮೇಲೆ ಕುಸ್ತಿ ಹತ್ತಾವೆ ರೀ. ಎಲ್ಲ ಚಲೋ ನೋಡ್ಕೋತಾರೆ ರೀ.
ಎಷ್ಟು ವರ್ಷದಿಂದ ಬರತ್ತೀರಿ?
ನಾವು ಒಂದು ನಾಲ್ಕೈದು ವರ್ಷ ಆಯ್ತು ರೀ ಸರ ಬರ್ಲಿಕತ್ತು ರೀ.
ನಿನ್ನ ಹೆಸ್ರೇನು?
ನನ್ನ ಹೆಸ್ರು ಮಾಳಪ್ಪ ಮಾನೆ ರೀ.
ಇದೇ ಸಮಯದಲ್ಲಿ ವೇದಿಕೆ ಮೇಲೆ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಈರಣ್ಣ ಪಟ್ಟಣಶೆಟ್ಟಿ, ಎಂಜಿ ಆದಿಗೊಂಡ, ಗುರುಲಿಂಗ ಬಸರ್ಕೋಡ್, ಶಂಕರಗೌಡ ಬೀರ್ದಾರ್, ಸಂಗಮೇಶ್ ಓಲೇಕಾರ್, ಮೀರ್ಸಾಬ್ ಕೊರ್ಬು ಮತ್ತು ಪದಾಧಿಕಾರಿಗಳು, ಊರಿನ ಹಿರಿಯರು ಉಪಸ್ಥಿತರಿದ್ದರು.